ಶೇಂದಿ ಇಳಿಸಿ ಮಾರಾಟ ಮಾಡುವ ಕಾಯಕದಲ್ಲಿ ತೊಡಗಿಸಿಕೊಂಡು ಸಮಾಜದ ಭಾಗವಾಗಿದ್ದರೂ ಬದಲಾದ ದಿನಮಾನಗಳಲ್ಲಿ ಕುಲಕಸಬನ್ನು ತೊರೆಯಲಾಗದೆ ಮುಂದುವರಿಸಿಕೊಂಡು ಬರುತ್ತಾ ಹಲವು ಹಲವು ಪೀಳಿಗೆಗಳ ಹಸಿವು ನೀಗಿಸುವ ಕಾಯಕದಲ್ಲಿ ನಿರತವಾಗಿರುವುದು ಎಲ್ಲರಿಗೂ ತಿಳಿದಿರುವ ಸಂಗತಿಯಾಗಿದೆ.
ಸದ್ಯ ಮಳೆಗಾಲದ ಅಧಿವೇಶನ ನಡೆಯುತ್ತಿದೆ. ಕಲಾಪದಲ್ಲಿ ಆಡಳಿತ ಹಾಗೂ ವಿಪಕ್ಷಗಳ ನಡುವೆ ಚರ್ಚೆಗಳು ಜಟಾಪಟಿ ಜೋರಾಗಿಯೇ ನಡೆಯುತ್ತಿದೆ. ಜನರ ಸಮಸ್ಯೆಗಳ ಕುರಿತು ಧ್ವನಿ ಎತ್ತಬೇಕಾದ ವಿಧಾನಸಭೆಯ ಅಧಿವೇಶನ ಕೇವಲ ರಾಜಕೀಯ ಜಟಾಪಟಿಗೆ ಕಾರಣವಾಗಿರೋದು ಬೇಸರದ ಸಂಗತಿಯಾಗಿದೆ. ಆದರೆ ಎಲ್ಲದರ ನಡುವೆ ವಿಧಾನ ಪರಿಷತ್ನ ಸದಸ್ಯರಾಗಿರುವ BK Hariprasad ಅವರು ಕಾಯಕ ಸಮುದಾಯವಾಗಿರುವಂತಹ ಈಡಿಗ ಬಿಲ್ಲವರ ಪರವಾಗಿ ವಿಧಾನ ಪರಿಷತ್ನ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದಾರೆ. ಹೌದು, ಅವರು ಈಡಿಗ ಹಾಗೂ ಬಿಲ್ಲವ ಸಮುದಾಯಗಳು ಈ ಹಿಂದೆ ನಮ್ಮದೇ ಆದಂತಹ ಕುಲಕಸುಬು ಶೇಂದಿ ಇಳಿಸುವ ವೃತ್ತಿ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ರು, ಆರ್ಥಿಕವಾಗಿ ಪ್ರಬಲರಾಗಿದ್ರು. ಆದರೆ ಸರ್ಕಾರ ಈ ಶೇಂದಿ ಮಾರಾಟಕ್ಕೆ ಬ್ರೇಕ್ ಹಾಕಿದಾಗ ತಮ್ಮ ಮೂಲ ವೃತ್ತಿಯನ್ನ ಕಳೆದುಕೊಂಡು ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಈಗ ಅವರುಗಳಿಗೆ ಮದ್ಯ ಮಾರಾಟದಲ್ಲಿ ಹೆಚ್ಚಿನ ರಿಸರ್ವೇಶನ್ ನೀಡಬೇಕೆಂದು ಪರಿಷತ್ನಲ್ಲಿ ಆಗ್ರಹಿಸಿದ್ರು. ಇದಕ್ಕೆ ಸರ್ಕಾರದ ಕಡೆಯಿಂದ ಅಬಕಾರಿ ಇಲಾಖೆಯ ಸಚಿವರಾಗಿರುವ RB Timmapur ಅವರು ಉತ್ತರಿಸಿದ್ದಾರೆ. ಹಾಗಿದ್ರೆ ಈಡಿಗ ಬಿಲ್ಲವ ಸಮುದಾಯಗಳ ಕುರಿತು BK Hariprasad ಕೇಳಿದ ಪ್ರಶ್ನೆಗಳು ಏನಾಗಿತ್ತು ಎಂಬುದನ್ನ ನೋಡೋಣ ಬನ್ನಿ. ರಾಜ್ಯದಲ್ಲಿ ಈಡಿಗ ಬಿಲ್ಲವ ಸಮುದಾಯವು ಶತಮಾನಗಳಿಂದ ಶೇಂದಿ ಇಳಿಸಿ ಮಾರಾಟ ಮಾಡುವ ಕಾಯಕದಲ್ಲಿ ತೊಡಗಿಕೊಂಡು ಸಮಾಜದ ಭಾಗವಾಗಿದ್ದರೂ ಬದಲಾದ ದಿನಮಾನಗಳಲ್ಲಿ ಕುಲಕಸುಬನ್ನ ತೊರೆಯಲಾಗದೆ ಮುಂದುವರಿಸಿಕೊಂಡು ಬರುತ್ತಾ ಹಲವು ಪೀಳಿಗೆಗಳ ಹಸಿವು ನೀಗಿಸುವ ಕಾಯಕದಲ್ಲಿ ನಿರತವಾಗಿರುವುದು ಎಲ್ಲರಿಗೂ ತಿಳಿದಿರುವ ಸಂಗತಿಯಾಗಿದೆ. ಅದ್ಯಾಕೋ ವೃತ್ತಿ ಪೋಷಣೆ ಮಾಡಲಾಗದೆ 25%ಕ್ಕೂ ಹೆಚ್ಚಿನ ಮಂದಿ ಮೂಲ ಕಸುಬನ್ನ ಅನಿವಾರ್ಯವಾಗಿ ತೊರೆಯಬೇಕಾದುದು ವಿಷಾದದ ಸಂಗತಿಯಾಗಿದೆ. ಇನ್ನುಳಿದವರು ವೃತ್ತಿ ಪೋಷಣೆ ಮತ್ತು ಸರ್ಕಾರದ ಅಬಕಾರಿ ನೀತಿಗಳಿಗೆ ಹೊಂದಿಕೊಂಡು ವೃತ್ತಿಯನ್ನ ಮುನ್ನಡೆಸುತ್ತಿದ್ದಾರೆ. ಈ ಹಿಂದೆ ಇವರಿಗೆ ಅಬಕಾರಿ ಮೂಲದಿಂದ ದೊರೆಯುತ್ತಿದ್ದ 20%ರಷ್ಟು ಲಾಭಾಂಶವು 10%ಕ್ಕೆ ಕುಸಿತಗೊಂಡಿರುವುದು ಮುಖ್ಯ ಆತಂಕಕ್ಕೆ ಕಾರಣವಾಗಿದೆ. ಇತರೆ ರಾಜ್ಯಗಳಿಗೆ ಹೋಲಿಸಿದರೆ Karnataka ದಲ್ಲಿನ ಈಡಿಗ ಬಿಲ್ಲವ ಸಮಾಜದ ಆರ್ಥಿಕ ವ್ಯವಸ್ಥೆ ಅಸ್ತವ್ಯಸ್ತಗೊಂಡು ದುರ್ಬಲಗೊಳ್ಳುತ್ತಿದೆ. ಕಾನೂನುಗಳ ದುರ್ಬಳಕೆ, ಜಮೀನಿಲ್ಲದ ಪ್ರಕರಣಗಳಲ್ಲಿ ಇವರುಗಳನ್ನು ಆರೋಪಿತ ಸ್ಥಾನದಲ್ಲಿ ನಿಲ್ಲಿಸುವುದು, ಉದ್ದೇಶಪೂರ್ವಕ ದಾವೆಗಳನ್ನು ಹೂಡುವುದು, ಇಂತಹ ಶೋಷಣೆ ಹೆಚ್ಚಾಗಿದ್ದು ಹಣಬಲ ಉಳ್ಳವರ ಸಂಖ್ಯೆ ಹೆಚ್ಚಾಗಿ ಮೂಲ ಕಸುಬುದಾರರನ್ನ ಈ ವೃತ್ತಿಯಿಂದ ಹೊರದಬ್ಬುವ ಕೆಲಸ ಅವಿರತವಾಗಿ ಸಾಗುತ್ತಾ ಬರುತ್ತಿದೆ. ದಯಮಾಡಿ ಅಬಕಾರಿ ಉದ್ಯಮದಲ್ಲಿ ತೊಡಗಿರುವ ಈಡಿಗ ಬಿಲ್ಲವ ಸಮಾಜದ ಉದ್ದಿಮೆದಾರರಿಗೆ 20%ರಷ್ಟು ಲಾಭಾಂಶ ನೀಡುವುದನ್ನು ಮುಂದುವರೆಸಬೇಕು. ವಿಧಿಸಿರುವ ಸನ್ನದ್ದು ಶುಲ್ಕವನ್ನು ಹಿಂಪಡೆಯಬೇಕು. ಮೂಲ ಕಸುಬುದಾರರ ಹಿತಕ್ಕಾಗಿ ರಾಜ್ಯ federation of wines merchant association ರವರು ನೀಡಿರುವ ಸಲಹೆಗಳನ್ನು ಪರಿಗಣಿಸಬೇಕು. ತೆಲಂಗಾಣ ಮಾದರಿಯಲ್ಲಿ ಅಲ್ಲಿನ ಗೌಡ ಸಮುದಾಯಕ್ಕೆ ನೀಡಲಾದ ವ್ಯಾವಹಾರಿಕ ಬೆಂಬಲದ ಜೊತೆಗೆ ವ್ಯಾವಹಾರಿಕ ಲಾಭಾಂಶಗಳನ್ನು ರಾಜ್ಯದ ಸ್ಥಳೀಯ ಈಡಿಗ ಬಿಲ್ಲವ ಸಮುದಾಯದ ಮೂಲ ಕಸುಬುದಾರರಿಗೆ ಸನ್ನದ್ದುದಾರರಿಗೆ ನೀಡಲು ಸರ್ಕಾರದ ಮಟ್ಟದಲ್ಲಿ ಒಂದು ಸಮಿತಿ ರಚಿಸಿ ಸಮಿತಿ ವರದಿಯನ್ನ ಕಾಲಮಿತಿಯೊಳಗೆ ಅನುಷ್ಠಾನಕ್ಕೆ ತರಲು ಕ್ರಮ ಕೈಗೊಳ್ಳಬೇಕು ಎಂದು ಶೂನ್ಯ ವೇಳೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯಿಸುತ್ತೇನೆ. ಗೌರವಗಳೊಂದಿಗೆ ತಮ್ಮ ವಿಶ್ವಾಸಿ BK Hariprasad.
ಕೇಂದಿ ಇಳಿಸಿ ಮಾರಾಟ ಮಾಡುವ ಕಾಯಕದಲ್ಲಿ ತೊಡಗಿಸಿಕೊಂಡು ಸಮಾಜದ ಭಾಗವಾಗಿದ್ದರೂ ಬದಲಾದ ದಿನಮಾನಗಳಲ್ಲಿ ಕುಲಕಸಬನ್ನು ತೊರೆಯಲಾಗದೆ ಮುಂದುವರಿಸಿಕೊಂಡು ಬರುತ್ತಾ ಹಲವು ಹಲವು ಪೀಳಿಗೆಗಳ ಹಸಿವು ನೀಗಿಸುವ ಕಾಯಕದಲ್ಲಿ ನಿರತವಾಗಿರುವುದು ಎಲ್ಲರಿಗೂ ತಿಳಿದಿರುವ ಸಂಗತಿಯಾಗಿದೆ. ಆದಾಗ್ಯೂ ವೃತ್ತಿ ಪೋಷಣೆ ಮಾಡಲಾಗದ 25% ಹೆಚ್ಚಿನ ಮಂದಿ ಮೂಲ ಕಸಬನ್ನು ಅನಿವಾರ್ಯವಾಗಿ ತೊರೆಯಬೇಕಾದುದು ವಿಷಾದದ ಸಂಗತಿಯಾಗಿದೆ. ಇನ್ನುಳಿದವರು ವೃತ್ತಿ ಪೋಷಣೆ ಮತ್ತು ಸರ್ಕಾರದ ಅಬಕಾರಿ ನೀತಿಗಳಿಗೆ ಹೊಂದಿಕೊಂಡು ವೃತ್ತಿಯನ್ನು ಮುನ್ನಡೆಸುತ್ತಿದ್ದಾರೆ. ಈ ಹಿಂದೆ ಅವರಿಗೆ ಅಬಕಾರಿ ಮೂಲದಿಂದ ದೊರೆಯುತ್ತಿದ್ದ 20% ಲಾಭಾಂಶವು ಈಗ 10%ಕ್ಕೆ ಕುಸಿದುಕೊಂಡಿರುವುದು ಮುಖ್ಯ ಆತಂಕಕ್ಕೆ ಕಾರಣವಾಗಿದೆ. ಇತರ ರಾಜ್ಯಗಳಿಗೆ ಹೋಲಿಸಿದರೆ Karnataka ರಾಜ್ಯದಲ್ಲಿನ ಈಡಿಗ ಬಿಲ್ಲವ ಸಮಾಜದ ಆರ್ಥಿಕ ವ್ಯವಸ್ಥೆ ಅಸ್ತವ್ಯಸ್ತಗೊಂಡು ದುರ್ಬಲಗೊಂಡಿರುತ್ತದೆ. ಕಾನೂನುಗಳ ದುರ್ಬಳಕೆ, ಜಾಮೀನಿಲ್ಲದ ಪ್ರಕರಣಗಳಲ್ಲಿ ಇವರುಗಳನ್ನು ಆರೋಪಿತ ಸ್ಥಾನದಲ್ಲಿ ನಿಲ್ಲಿಸುವುದು, ಉದ್ದೇಶಪೂರ್ವಕ ದಾವೆಗಳನ್ನು ಹೂಡುವುದು, ಇಂತಹ ಶೋಷಣೆ ಹೆಚ್ಚಾಗಿದ್ದು, ಹಣಬಲ ಉಳ್ಳವರ ಸಂಖ್ಯೆ ಹೆಚ್ಚಾಗಿ ಮೂಲ ಕುಲ ಕಸುಬುದಾರರನ್ನು ಈ ವೃತ್ತಿಯಿಂದ ಹೊರ ದಬ್ಬುವ ಕೆಲಸ ಅವಿರತವಾಗಿ ಸಾಗುತ್ತಾ ಬರುತ್ತಿದೆ. ದಯಮಾಡಿ ಅಬಕಾರಿ ಉದ್ಯಮದಲ್ಲಿ ತೊಡಗಿರುವ ಈಡಿಗ ಬಿಲ್ಲವ ಸಮಾಜದ ಉದ್ದಿಮೆದಾರರಿಗೆ 20% ಲಾಭಾಂಶ ನೀಡುವುದನ್ನು ಮುಂದುವರಿಸಬೇಕು. ವಿಧಿಸಿರುವ ಸನದಿ ಶುಲ್ಕವನ್ನು ಹಿಂಪಡೆಯಬೇಕು. ಮೂಲ ಕಸುಬುದಾರರ ಹಿತಕ್ಕಾಗಿ ರಾಜ್ಯ Federation of Wine Merchants Association ರವರು ನೀಡಿರುವ ಸಲಹೆಗಳನ್ನು ಪರಿಗಣಿಸಬೇಕು. ತೆಲಂಗಾಣ ಮಾದರಿಯಲ್ಲಿ ಅಲ್ಲಿನ ಗೌಡ ಸಮುದಾಯಕ್ಕೆ ನೀಡಲಾದ ವ್ಯಾವಹಾರಿಕ ಬೆಂಬಲದ ಜೊತೆಗೆ ವ್ಯಾವಹಾರಿಕ ಲಾಭಾಂಶವನ್ನು ರಾಜ್ಯದ ಸ್ಥಳೀಯ ಈಡಿಗ ಬಿಲ್ಲವ ಸಮುದಾಯದ ಮೂಲ ಕಸುಬುದಾರರಿಗೆ, ಸನ್ನದ್ಧದಾರರಿಗೆ ನೀಡಲು ಸರ್ಕಾರ ಮಟ್ಟದಲ್ಲಿ ಒಂದು ಸಮಿತಿ ರಚಿಸಿ ಸಮಿತಿ ವರದಿಯನ್ನು ಕಾಲಮಿತಿಯೊಳಗೆ ಅನುಷ್ಠಾನಕ್ಕೆ ತರಲು ಕ್ರಮ ಕೈಗೊಳ್ಳಬೇಕೆಂದು ಶೂನ್ಯ ವೇಳೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯಿಸುತ್ತೇನೆ.
ಸಭಾನಾಯಕರೇ,
ಇಲ್ಲ, ಮಂತ್ರಿಗಳಿದ್ದಾರೆ.
ಸಭಾಧ್ಯಕ್ಷರೇ, ಅಬಕಾರಿ ಸಚಿವನ ನಾನೇ ಉತ್ತರ ಕೊಡ್ತಾ ಇದ್ದೀನಿ.
ಇದ್ದಾರೆ, ಮಂತ್ರಿಗಳು ಹೇಳಿ.
2005ರಲ್ಲಿ 20% ಇದ್ದದ್ದನ್ನು 10% ಇಳಿಸಿದ್ದು. ಇದು ಕಾಮನ್ ಆಗಿ ಓನ್ಲಿ ಬಿಲ್ಲವ ಅಥವಾ ಈಡಿಗರಿಗೆ ಮಾತ್ರ ಅಲ್ಲ, ಎಲ್ಲ ಮಾರಾಟಗಾರರಿಗೆ ಸಂಬಂಧಪಟ್ಟಂತೆ 20% ಇದ್ದದ್ದನ್ನು 10% ಅವತ್ತು ಇಳಿಸಿದರು. ಆ ಮರ್ಚೆಂಟ್ ಅಸೋಸಿಯೇಷನ್ದವರು ನಮ್ಗೆ ಮನವಿ ಕೊಟ್ಟಿದ್ದಾರೆ, ಅದು ಪರಿಶೀಲನೆ ಹಂತದಲ್ಲಿ ಇದೆ. ಮುಂದೆ ಹರಾಜು ಮಾಡಬೇಕು ಅಂತೇಳಿ ಒಂದು ಸರ್ಕಾರದ ಯೋಚನೆ ಇದೆ. ಹರಾಜಿನಲ್ಲಿ ಬೇಕಾದ ರಿಸರ್ವೇಷನ್ ತರಲಿಕ್ಕೆ SC ST Billava ಇದೇನು ಹಲವಾರು ಸಮಾಜಗಳು ಮೊದಲು ಮಾಡ್ತಾಯಿದ್ವು, ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕಂತಕ್ಕಂಥ ಯೋಚನೆ ನಮ್ಮ ಹತ್ರ ಇದೆ. ಅದ್ರ ಜೊತೆಗೆ ತೆಲಂಗಾಣದಲ್ಲಿ ಕೆಲವು ವಿಷಯದಲ್ಲಿ ರಿಸರ್ವೇಷನ್ ಕೊಡ್ತಾರೆ ಅಥವಾ ಲಾಭಾಂಶವನ್ನು ಹೆಚ್ಚಿಗೆ ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಸನ್ಮಾನ್ಯ ಹಿರಿಯ ಸದಸ್ಯರು ಈಗ ತಾನೇ ಮಾತನಾಡಿದ್ದಾರೆ. ಸಾಧ್ಯ ಆದರೆ ತೆಲಂಗಾಣಕ್ಕೆ ಒಂದು ಕಮಿಟಿಯನ್ನು ಕರೆಸಿ ಅದನ್ನು ಅಲ್ಲಿ ಏನು ನಡೀತಾ ಇದೆ, ಅದೇಲ್ಲ ಲಾಭ ಆಗ್ತಿದ್ರೆ ಅಥವಾ ಜನಾಂಗಕ್ಕೆ ಸಹಾಯ ಆಗ್ತಿದ್ರೆ ಅದನ್ನು ರಿಪೋರ್ಟ್ ತರಿಸಿ ಕ್ರಮ ಕೈಗೊಳ್ತಾರೆ.
ಡಾಕ್ಟರ್ ತಲವಾರ್ ಸಾಬಣ್ಣ ಅವರು.